ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಿತ್ರದುರ್ಗ ಶಿಶು ಅಭಿವೃದ್ಧಿ ಯೋಜನೆ ಮೊಳಕಾಲ್ಮೂರು ಮೊಳಕಾಲ್ಮೂರು ಶಿಕ್ಷಣ ಹಾಗೂ ಆರೋಗ್ಯ ಇಲಾಖೆ ಅಶೋಕ್ ಸಿದ್ದಾಪುರ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಪೋಷಣೆ ಮಾಸಾಚರಣೆ ಪ್ರಯುಕ್ತವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪೌಷ್ಟಿಕ ಆಹಾರದ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಹಿರಿಯ ಮೇಲ್ವಿಚಾರಕರಾದ ಶ್ರೀಮತಿ ಲೀಲಾಬಾಯಿ ಮಾತನಾಡಿ, ಸಮತೋಲಿತ ಆಹಾರ, ರಕ್ತಹೀನತೆ ತಡೆಗಟ್ಟುವ ಕುರಿತು ಇಲಾಖೆ ಯೋಜನೆಗಳ ಬಗ್ಗೆ, ಬಾಲ್ಯ ವಿವಾಹ ತಡೆಗಟ್ಟುವ ಕುರಿತು ಮಾಹಿತಿ ನೀಡಿದರು. ಇನ್ನು ಸಮುದಾಯ ಆರೋಗ್ಯ ಅಧಿಕಾರಿಗಳಾದ ಆಂಜನೇಯ ಅವರು ಮಾತನಾಡಿ, ಆರೋಗ್ಯ ಇಲಾಖೆ ವತಿಯಿಂದ ವಿಶೇಷವಾಗಿ ಗರ್ಭಿಣಿ ತಾಯಂದಿರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡುತ್ತಿರುವ ಬಗ್ಗೆ, ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಸಮತೋಲಿತ ಸ್ಥಳೀಯವಾಗಿ ಸಿಗುವಂತಹ ಆಹಾರ ಪದಾರ್ಥಗಳ ಬಗ್ಗೆ ಸೇವನೆ ಬಗ್ಗೆ, ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆಯಿಂದ ಸದೃಢ ಆರೋಗ್ಯ ಕಾಪಾಡಿಕೊಂಡು ಆರೋಗ್ಯವಂತವಾಗಿ ಜೀವನ ನಡೆಸಬೇಕೆಂದು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಗಂಗಾಧರ್ ಅವರು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ತಿಪ್ಪೇಸ್ವಾಮಿ, ಚಿತ್ರಲಿಂಗಪ್ಪ, ಶಿವಪ್ರಕಾಶ್, ರಾಜಣ್ಣ ಕೆ, ತಿಪ್ಪೇಸ್ವಾಮಿ, ಶ್ರೀ ಹನುಮಂತಪ್ಪ, ಪೋಷಣ್ ಅಭಿಯಾನ್ ಯೋಜನಾ ಸಂಯೋಜಕರು ಅಶೋಕ್ ಸಿದ್ದಾಪುರ, ವೃತ್ತದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ಯಾರು ಸಿಗೋದಿಲ್ಲ
ಫೋಟೋ ಇಲ್ಲ ಅಕ್ಕ.
ಸರ್, ಹಂಗೆ ಒಂಚೂರು ಎಲ್ಲ ಗಿಡ ಇಟ್ಕೊಳ್ಳಿ ಸರ್. ಗಿಡ ಇಟ್ಕೊಳ್ಳಿ.
ಇಲ್ಲ ನೋಡ್ರಿ ಸರ್.
ನಡೆಸಬಹುದು ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಮನೆಯ ಗೃಹೋಪಯೋಗಕ್ಕೆ ಸಹಾಯವಾಗಿದೆ. ಇದರಿಂದ ಎಲ್ಲಾ ಗೃಹಿಣಿಯರಿಗೂ ಸೌಲಭ್ಯವಿದೆ. ಇದನ್ನು ಮುಂದುವರಿಸಲು ಸರ್ಕಾರ ಆ, ಮನವಿ ಮಾಡಿಕೊಡ್ಬೇಕೆಂದು ಕೇಳ್ಕೊಳ್ತೇನೆ.
ಸ್ವಲ್ಪ ಗ್ಯಾಪ್ ಅಡ್ಡ ಬಿಟ್ರೆ.
ತಡಿ ತಡಿ ಮಮತಕ್ಕ.
ನೀವೇ.
ಒಂಚೂರು.